ನೂತನ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಉದ್ಘಾಟಿಸಿದ ಸಚಿವ ದಿನೇಶ್ ಗುಂಡೂರಾವ್. ನೂತನ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಅವರು ಯಲಹಂಕ ವಿಧಾನಸಭಾ ಕ್ಷೇತ್ರದ ಸೊಂಡೆಕೊಪ್ಪದಲ್ಲಿ ಉದ್ಘಾಟಿಸಿದರು. ನೂತನ ಕಟ್ಟಡ ಉದ್ಘಾಟನೆಗೆ ಆಗಮಿಸಿದ್ದ ಸಚಿವರನ್ನ ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರು ಬರಮಾಡಿಕೊಂಡರು. ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಟ್ಟಡ ನಿರ್ಮಾಣಕ್ಕೆ SS Ramdas, SS Naganand, SK Nagachandra ಕುಟುಂಬದವರು ಭೂಮಿಯನ್ನ ದಾನ ನೀಡಿದ್ದು, ವೇದಿಕೆಯಲ್ಲಿದ್ದ ಗಣ್ಯರು ದಾನಿಗಳನ್ನ ಕೊಂಡಾಡಿದರು. ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಸಚಿವರು, ತುಂಬಾ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದು, ಶಾಸಕರು ಹಲವಾರು ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ದೇಶ ಅಭಿವೃದ್ಧಿ ಆಗಬೇಕಾದರೆ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಒತ್ತು ನೀಡಿದರೆ ಖಂಡಿತವಾಗಿಯೂ ದೇಶ ಅಭಿವೃದ್ಧಿಯಾಗುತ್ತದೆ. ಆದ್ದರಿಂದ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚು ಒತ್ತು ನೀಡುವ ಈ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡುತ್ತಿದೆ ಎಂದರು. ನಂತರ ಮಾತನಾಡಿದ ಶಾಸಕರು, ನಮ್ಮದು ಪಕ್ಷಕ್ಕೂ ಮೀರಿದ ಸ್ನೇಹವಾಗಿದ್ದು, ಸುಮಾರು ವರ್ಷಗಳಿಂದ ವಿಧಾನಸಭೆಯಲ್ಲಿ ಭೇಟಿಯಾಗುತ್ತಿದ್ದು, ಬೆಳಗಾವಿಯಲ್ಲಿ ನಡೆದ ಅಧಿವೇಶನದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವಿಷಯವನ್ನ ಪ್ರಸ್ತಾಪ ಮಾಡಿದ್ದು, ಸಚಿವರು ಉತ್ತಮ ಸ್ಪಂದನೆಯನ್ನ ನೀಡಿದ ಅವರು ಉದ್ಘಾಟನೆಗೆ ಸ್ವತಃ ಅವರೇ ಬಂದಿದ್ದಾರೆ ಎಂದರು. ಈ ಕಾರ್ಯಕ್ರಮದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್, ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ರವೀಂದ್ರನಾಥ್ ಎಂ ಮೇಟಿ, ಸೊಂಡೆಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಎಂ ಕುಸುಮ, ಉಪಾಧ್ಯಕ್ಷರಾದ ಎಸ್ಎನ್ ಜಗದೀಶ್ ಹಾಗೂ ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಂತಾ, ಉಪಾಧ್ಯಕ್ಷರಾದ ಕೆಎಚ್ ರಮೇಶ್ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ನೌಕರರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅನಿಲ್ ಕುಮಾರ್ ಅವರೇ, ಅಧಿಕಾರಿಗಳೇ, ಪತ್ರಕರ್ತ ಸ್ನೇಹಿತರೇ, ತಾಯಂದಿರೇ, ಸಹೋದರ ಸಹೋದರಿಯರೇ, ಇವತ್ತು ಈ ಒಂದು ಊರಿಗೆ, ಸೊಂಡೆಕೊಪ್ಪ ಗ್ರಾಮಕ್ಕೆ ಭೇಟಿ ಕೊಡುವಂತ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಮತ್ತು ಇಲ್ಲಿ ಬಂದು ಈ ಸುಂದರವಾದಂಥ ಅಚ್ಚುಕಟ್ಟಾಗಿ ಬಹಳ ಚೆನ್ನಾಗಿ ನಿರ್ಮಾಣ ಆಗಿರ್ತಕ್ಕಂಥ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಹೆರಿಗೆ ಕೇಂದ್ರದ ಉದ್ಘಾಟನೆ ನಾನು ಇವತ್ತು ಬಹಳ ಸಂತೋಷದಿಂದ ಮತ್ತು ಅತ್ಯಂತ ಉತ್ಸಾಹದಿಂದ ಇಲ್ಲಿ ಬಂದಿದ್ದೇನೆ. ಅವಕಾಶ ಸಿಕ್ಕಿರ್ತಕ್ಕಂಥದ್ದು ನನಗೆ ಬಹಳ ಸಂತೋಷ ಆಗ್ತದೆ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ನಮ್ಮ ಶಾಸಕರು ಮಾತನಾಡಿ ಹಲವಾರು ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಮತ್ತು ಆರೋಗ್ಯ ಇಲಾಖೆಯ ಪ್ರಾಮುಖ್ಯತೆ ಬಗ್ಗೆನೂ ಅವರು ಹೇಳಿದ್ದಾರೆ. ಖಂಡಿತವಾಗಿಯೂ ಯಾವುದಾದರೂ ವಿಷಯಗಳಿದ್ರೆ ಅಥವಾ ವಿಚಾರಗಳಿದ್ರೆ ಅದು ಒಂದು ಆರೋಗ್ಯ, ಇನ್ನೊಂದು ಶಿಕ್ಷಣ. ಈ ಆರೋಗ್ಯ ವ್ಯವಸ್ಥೆ ಮತ್ತು ಶಿಕ್ಷಣ ವ್ಯವಸ್ಥೆ ಚೆನ್ನಾಗಿ ನಾವು ನೋಡ್ಕೊಂಡ್ರೆ ಸರ್ಕಾರದಿಂದ ಮತ್ತು ಇತರ ಎಲ್ಲರೂ ಯಾರೇ ಇದರಲ್ಲಿ ಇರ್ತಕ್ಕಂಥವ್ರು, ಅವಾಗ ಆ ರಾಜ್ಯ ಅಥವಾ ಅಭಿವೃದ್ಧಿ ಹೊಂದಿದೆ ಅಂತ ಹೇಳ್ಬೋದು. ಕೇವಲ ನಾವು ಅಭಿವೃದ್ಧಿ ಅಂತ ಹೇಳಿದ ತಕ್ಷಣ ದೊಡ್ಡ ದೊಡ್ಡ ಸೇತುವೆಗಳು, ದೊಡ್ಡ ದೊಡ್ಡ ಕಟ್ಟಡಗಳು, ದೊಡ್ಡ ದೊಡ್ಡ ಫ್ಲೈಓವರ್ಗಳು ಅಭಿವೃದ್ಧಿ, ಮಾನವ ಸಂಪನ್ಮೂಲ ವೃದ್ಧಿ ಆಗ್ಬೇಕು. ಮನುಷ್ಯ ತನ್ನ ಏನು ಪ್ರತಿಭೆ ಇದೆ, ತನ್ನಲ್ಲಿರುವಂತ ಏನು.
ಇರ್ತಕ್ಕಂಥ ಗ್ರಾಮ. ನಮ್ಮ ಸಚಿವರಿಗೆ ಹೇಳಿದೆ, ವಿಶ್ವನಾಥ್ ಇಷ್ಟು ದೂರ ಹೆಂಗ್ ಬರ್ತೀವಿ, ಇಷ್ಟು ದೊಡ್ಡ ಕ್ಷೇತ್ರ ನಿಂದು ಅಂತಕ್ಕಂಥ ಮಾತನ್ನು ಹೇಳಿದ್ರು. ನಾನು ಯಾಕೆ ಅವ್ರು ದೊಡ್ಡ ಕ್ಷೇತ್ರ ಹೇಳ್ತೀವಿ ಅಂದ್ರೆ ಸ್ವಲ್ಪ ಗ್ರ್ಯಾಂಟ್ ಚೆನ್ನಾಗಿ ಕೊಡ್ಲಿ ಅಂತ ಹೇಳಿ ಅವ್ರು ಕೇಳಿರೋದು ನಾನು. ಯಾಕಂದ್ರೆ ಅವ್ರಿಗೆ ಗೊತ್ತು ನನಗೆ, ಇವತ್ತಲ್ಲ, ನಾನು 2008ರಲ್ಲಿ ಶಾಸಕರಾದಾಗಿಂದ ಕೂಡ ಅವರು ಕೂಡ ಸತತವಾಗಿ ಚುನಾವಣೆಯಲ್ಲಿ ಗೆದ್ಕೊಂಡ್ಬರೋದು, ನಾವು ಅಸೆಂಬ್ಲಿಯಲ್ಲಿ ಸೇರ್ತಾ ಇರ್ತೀವಿ, ಪಕ್ಷಕ್ಕೆ ಮೀರಿದಂತ ಸ್ನೇಹ ನಮ್ದಿರ್ತಕ್ಕಂಥದ್ದು. ನಾನು ಬೆಳಗಾವಿಯಲ್ಲಿ ಕಳೆದ ಅಧಿವೇಶನದಲ್ಲಿ ಸರ್ ಈ ತರ ಕಟ್ಟಡ ಕಟ್ಟಿ ಬಹಳ ದಿನ ಆಗೋಯ್ತು, ತಾವು ದಯವಿಟ್ಟು ಉದ್ಘಾಟನೆ ಬರಬೇಕು ಅಂತ ಹೇಳಿದಾಗಿಲ್ಲ, ನಾನೇ ಬರ್ತೀನಿ ವಿಶ್ವನಾಥ್ ಅಂತಂದ್ರು. ಮೊನ್ನೆ ಚುನಾವಣೆ ಘೋಷಣೆ ಆಯಿತು, ವಿಧಾನ ಪರಿಷತ್ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ. ಮೊನ್ನೆ ಫೋನ್ ಮಾಡಿ 25ನೇ ತಾರೀಕು ಫಿಕ್ಸ್ ಮಾಡಿದ್ವಿ ಅಂದ್ರು. ಸರ್ ಕೋಡ್ ಆಫ್ ಕಂಡಕ್ಟ್ ಐತೆ ಅಂದ್ರು. ಚಿಂತೆ ಮಾಡಬೇಡ, ಅದಕ್ಕೆ ಅನುಮತಿ ತಗೋಣ ಅಂತೇಳಿ ಚುನಾವಣಾಧಿಕಾರಿಗಳಿಂದ ಕೂಡ ಅನುಮತಿಯನ್ನು ತಗೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಜಾಗ 57 ವರ್ಷಗಳಿಂದ ಇದೇ ಊರಿನ ಹಿರಿಯರು ದಾನವನ್ನು ಕೊಟ್ಟಿರ್ತಕ್ಕಂಥ ಜಾಗ ಇದು. ಬಹಳ ಶಿಥಿಲವಾಗಿತ್ತು. ಕಳೆದ ಸರಿ ನಮ್ಮ ಸರ್ಕಾರ ಇದ್ದಾಗ ನೋಡಿದೆ ಗ್ರಾಂಟ್ ಎಲ್ಲಿ ತರೋದು ಅಂತೇಳಿ. ನಮ್ಮ ಮೈನ್ಸ್ ಅಂಡ್ ಜಿಯಾಲಜಿ ಹತ್ರ ಒಂದು ಸ್ವಲ್ಪ ದುಡ್ಡಿತ್ತು ಸರ್. ಪಾಪ ಮೇಡಮ್ ಹೆಸರು ಮರ್ತಿದ್ದೆ ನಾನು, ಮೇಡಮ್ ಅವ್ರಿಗೆ ಹೋಗಿ ದುಂಬಾಲ್ ಬಿದ್ದೆ.